Hello friends, welcome to my channel. ಇವತ್ತಿನ ವಿಡಿಯೋದಲ್ಲಿ ನಾನು ಕರುಂಗಲಿ ಮಾಲೆಯ ಒಂದತ್ತು ಪ್ರಯೋಜನಗಳನ್ನು ನಿಮ್ಮೊಳಗೆ ಹೇಳ್ಕೊಡ್ತಾ ಇದ್ದೀನಿ. ಯಾಕಂದರೆ ಕರುಂಗಲಿ ಮಾಲೆಯನ್ನು ಇವಾಗಲೇ ಬಳಸ್ತಾ ಇರೋರು ತಮ್ಮ ಒಂದು ಧನಾತ್ಮಕ ಶಕ್ತಿಯನ್ನು ಹೆಚ್ಚಿಸಿಕೊಳ್ಳೋದಕ್ಕೋಸ್ಕರ ಬಳಸ್ತಾ ಇದ್ದಾರೆ. ಈಗಾಗಲೇ ತಮಿಳುನಾಡಿನಲ್ಲಿ ಇದು ಅತ್ಯಂತ ಒಂದು ಉಪಯೋಗಕಾರಿ, ಪ್ರಯೋಜನಕಾರಿ ಅಂತ ಹೇಳಿ ತುಂಬಾ ಸೆಲೆಬ್ರಿಟೀಸ್ಗಳು ಯೂಸ್ ಮಾಡ್ತಾ ಇದ್ದಾರೆ. ಕರ್ನಾಟಕದಲ್ಲೂ ಕೂಡ ಇವಾಗ ಇದು ರೂಢಿ ಆಗ್ತಾ ಇದೆ. ಹಾಗಿದ್ರೆ ಕರುಂಗಲಿ ಮಾಲೆ ಅಂದರೆ ಏನು, ಇದನ್ನು ಯಾವುದರಿಂದ ಮಾಡ್ತಾರೆ ಮತ್ತು ಇದರಿಂದ ಬರುವಂತಹ ಪ್ರಯೋಜನಗಳು ಏನು ಅಂತ ಹೇಳಿ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ನಾವೇನಾದರೂ ಆಧ್ಯಾತ್ಮಿಕ ರಕ್ಷಣೆ ಮತ್ತು ಸಮಗ್ರ ಯೋಗಕ್ಷೇಮವನ್ನು ಸಂಯೋಜಿಸುವ ಆಳವಾದ ಭಕ್ತಿ ಸಾಧನವನ್ನು ಹುಡುಕ್ತಾ ಇದ್ರೆ ಈ ಕರುಂಗಲಿ ಮಾಲೆಯನ್ನು ನಾವು ಪವಿತ್ರ ಮಾಲೆಗಳಲ್ಲೇ ಅತ್ಯಂತ ಪೂಜನೀಯವಾಗಿ ಒಂದು ಅಂತ ಹೇಳಿ ತಿಳ್ಕೊಬಹುದಾಗಿರುತ್ತೆ. ನಾವು ಆಧ್ಯಾತ್ಮಿಕ ಅಭ್ಯಾಸಗಳಲ್ಲಿ ಅನುಭವ ಹೊಂದಿರಬೇಕು ಅಥವಾ ಅವುಗಳನ್ನು ಮೊದಲ ಬಾರಿಗೆ ಅನ್ವೇಷಿಸಬೇಕು ಅಂತ ಹೇಳಿದ್ರೆ ಈ ಕರುಂಗಲಿ ಮಾಲೆಯ ಪ್ರಯೋಜನಗಳನ್ನು ನಾವು ಕಂಡುಹಿಡ್ಕೋಬೇಕಾಗಿರುತ್ತೆ. ಕರುಂಗಲಿ ಮಾಲೆಯ ಪ್ರಯೋಜನಗಳ ಎಲ್ಲ ಅಂಶಗಳನ್ನು ಒಳಗೊಂಡಿದೆ. ಇದರಲ್ಲಿರುವಂತಹ ದೈಹಿಕ ಶಕ್ತಿ ಆಗಿರಬಹುದು, ಆಧ್ಯಾತ್ಮಿಕ, ಜ್ಯೋತಿಷ್ಯ ಮತ್ತು ಜೀವನ ಶೈಲಿಯ ಪರಿಣಾಮಗಳು ಕೂಡ ಇದರಲ್ಲಿ ಸೇರ್ಕೊಂಡಿವೆ.
ಮೊದಲನೇದಾಗಿ karungali
ಮಾಲೆ ಅಂತ ಅಂದ್ರೆ ಏನು ಅಂತ ತಿಳ್ಕೊಳ್ಳೋದಾದ್ರೆ, ಕರುಂಗಲಿ ಮಾಲೆ ಎಬೋನಿ ವುಡ್ ಮಾಲೆ ಅಂತ ಹೇಳಿ ಕೂಡ ಕರೆಯಲ್ಪಡ್ತಾರೆ. ಕರುಂಗಲಿ ಮರವನ್ನ ಎಬೋನಿ ಮರ ಅಂತ ಹೇಳಿ ಕೂಡ ಕರೀತಾರೆ. ಕಪ್ಪು ಒಂದು ಒಳಭಾಗದ ಒಂದು ಏನಿರುತ್ತೆ ಅದರಿಂದ ಈ ಒಂದು ಮರವನ್ನ ಮಣಿಯನ್ನ ರಚಿಸ್ಕೊಡ್ತಾರೆ. ಹಿಂದೂ ಸಂಪ್ರದಾಯದಲ್ಲಿ ಇದನ್ನು ಧ್ಯಾನ, ಪ್ರಾರ್ಥನೆ, ರಕ್ಷಣೆ ಮತ್ತು ಆಧಾರ ಸ್ತಂಭಿತ ಆಧ್ಯಾತ್ಮಿಕತೆಯ ಸಂಕೇತವಾಗಿ ಧರಿಸ್ತಾರೆ ಅಂತ ಕೂಡ ಹೇಳಿದ್ದಾರೆ. ಇದರ ಸೂಕ್ಷ್ಮ ಪ್ರಬಲ ಶಕ್ತಿಯು ಭಕ್ತರ ಮತ್ತು ಸಮಗ್ರ ಯೋಗಕ್ಷೇಮವನ್ನು ಬಯಸುವರಲ್ಲಿ ಇದನ್ನು ನೆಚ್ಚಿನದನ್ನಾಗಿ ಮಾಡುತ್ತೆ. ಈಗ ಕರಂಗಲಿ ಮಾಲೆಯ ಪ್ರಯೋಜನಗಳನ್ನು ತಿಳ್ಕೊಳ್ಳೋದಾದ್ರೆ, ಆಧ್ಯಾತ್ಮಿಕವಾಗಿ ರಕ್ಷಣೆ ಮಾಡುತ್ತೆ, ನಕಾರಾತ್ಮಕ ಶಕ್ತಿಯನ್ನು ಹೊರಗಡೆ ಹಾಕುತ್ತೆ. ನಮ್ಮಲ್ಲಿರುವಂತಹ ಯಾವುದಾದ್ರೂ ನಕಾರಾತ್ಮಕ ಶಕ್ತಿಗಳು, ದುಷ್ಟ ಕಣ್ಣುಗಳು, ಮಾಟ ಮಂತ್ರ, ಈ ಕೆಟ್ಟ ಗ್ರಹಗಳಿಂದ ಪ್ರಭಾವ ಆಗಿರುತ್ತೆ ಅಂತಂದರೆ ಇದನ್ನು ನಾವು ರಕ್ಷಿಸಿಕೊಳ್ಳೋದಕ್ಕೆ ಬಳಸ್ಬೋದಾಗಿರುತ್ತೆ. ಆಶೀರ್ವಾದ ಮತ್ತು ದೈವಿಕ ರಕ್ಷಣೆಗೂ ಕೂಡ ಇದನ್ನು ಬಳಸ್ತೀವಿ. ಸಾಂಪ್ರದಾಯಿಕವಾಗಿ ಶಿವನೊಂದಿಗೆ ಸಂಬಂಧ ಹೊಂದಿದೆ ಈ ಕರುಂಗಲಿ. ಭಕ್ತಿ ಚಟುವಟಿಕೆಗಳ ಸಮಯದಲ್ಲಿ ಆಶೀರ್ವಾದ ಮತ್ತು ರಕ್ಷಣಾತ್ಮಕ ಪ್ರಭಾ ಪ್ರಭಾವವನ್ನು ಇದು ನೀಡುತ್ತೆ. ಧ್ಯಾನ ಮತ್ತು ಆಂತರಿಕ ಗಮನವನ್ನು ಇದು ಹೆಚ್ಚಿಸ್ತಾ ಬರುತ್ತೆ. ಧ್ಯಾನದಲ್ಲಿ ಅಳ ಅಳವಡಿಸ್ಕೊಳ್ಳೋದು ಅಂತಂದರೆ ಗ್ರೌಂಡಿಂಗ್ ಗುಣಲಕ್ಷಣಗಳು ಶಾಂತತೆ ಮತ್ತು ಏಕಾಗ್ರತೆಯನ್ನು ಬೆಳೆಸುತ್ತೆ. ಮಂತ್ರ ಪಠಣೆ ಮಾಡೋದು ಅಥವಾ ಧ್ಯಾನ ಪ್ರಾರ್ಥನೆಗೆ ಸೂಕ್ತವಾಗಿದೆ. ಮಾನಸಿಕ ಸ್ಪಷ್ಟತೆಯನ್ನು ತೀಕ್ಷ್ಣಗೊಳಿಸುತ್ತದೆ, ಗೊಂದಲಗಳನ್ನು ಕಡಿಮೆ ಮಾಡುತ್ತೆ. ಸ್ಮರಣಾತ್ಮಕ ಶಕ್ತಿಯನ್ನು ಕೂಡ ಇದು ಜಾಸ್ತಿಯನ್ನ ಮಾಡ್ತಾ ಇರುತ್ತೆ. ಜ್ಯೋತಿಷ್ಯ ಬೆಂಬಲ ಮತ್ತು ಶಕ್ತಿ ಸಮತೋಲನ ಮಾಡುತ್ತೆ. ಹಾಗಿದ್ರೆ ಹೇಗೆ? ಗ್ರಹಗಳ ಮೇಲಿನ ದುಷ್ಪರಿಣಾಮಗಳನ್ನು ಪ್ರತಿರೋಧಿಸುತ್ತದೆ. ಮುಖ್ಯವಾಗಿ ಮಂಗಳ, ಶನಿ, ರಾಹು, ಕೇತುವಿನ ಋಣಾತ್ಮಕ ಪರಿಮಾ ಪರಿಣಾಮಗಳನ್ನು ತಗ್ಗಿಸಲು ಶಿಫಾರಸು ಮಾಡಲಾಗುತ್ತದೆ. ವಿಶೇಷವಾಗಿ ಸಾಡೆ ಸಾತಿ ಅಥವಾ ಕಠಿಣ ಗ್ರಹಗಳ ಅವಧಿಯಲ್ಲಿ ಪರಿಣಾಮಕಾರಿಯಾಗಿಸುತ್ತದೆ. ಚಕ್ರ ಸಮತೋಲನ ಮಾಡುತ್ತದೆ, ಮೂಲ ಚಕ್ರವನ್ನು ಬಲಪಡಿಸುತ್ತದೆ. ಧೈರ್ಯ, ಸ್ಥಿರತೆ ಮತ್ತು ದೃಢವಾದ ಆತ್ಮಪ್ರಜ್ಞೆಯನ್ನು ಇದು ಉತ್ತೇಜಿಸುತ್ತದೆ.
ದೈಹಿಕ ಮತ್ತು ಮಾನಸಿಕ ಆರೋಗ್ಯ ಪ್ರಯೋಜನಗಳು ಏನು ಅಂತ ನೋಡೋದಾದ್ರೆ, ರಕ್ತದ ಒತ್ತಡ ಮತ್ತು ಹೃದಯದ ಆರೋಗ್ಯವನ್ನು ನಿಯಂತ್ರಿಸುತ್ತದೆ. ಮಾಲೆ ಧರಿಸುವುದರಿಂದ ರಕ್ತದ ಒತ್ತಡ ಸಾಮಾನ್ಯೀಕರಣ ಮತ್ತು ಹೃದಯದ ಸ್ವಾಸ್ಥ್ಯವನ್ನು ಬೆಂಬಲಿಸುತ್ತದೆ. ಮೂಳೆಗಳು ಮತ್ತು ರೋಗ ನಿರೋಧಕ ಶಕ್ತಿಯನ್ನು ಇದು ಬಲಪಡಿಸುತ್ತದೆ. ಸಾಂಪ್ರದಾಯಿಕವಾಗಿ ಪರಿಹಾರ ಮಾಡ್ಕೋಬೇಕು ಅಂತ ಅಂದರೆ ಕೀಲುಗಳ ಬಲ, ಸಂಧಿವಾತ ನಿವಾರಣೆ, ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸಲು ಕರುಂಗಲಿ ಮಾಲೆಯನ್ನು ನಾವು ಬಳಸಬೇಕಾಗತ್ತೆ. ಒತ್ತಡ ಮತ್ತು ಆತಂಕವನ್ನು ನಿವಾರಿಸುತ್ತದೆ. ಕಂಪನ ಮಾಲಾದ ಕಂಪನ ಅನು ಅನುರಣವು ಭಾವನಾತ್ಮಕ ಯಾತನೆಯನ್ನು ಕಡಿಮೆ ಮಾಡುತ್ತದೆ ಮತ್ತು ನೆಮ್ಮದಿಯನ್ನು ನೀಡುತ್ತದೆ ಅಂತ ಹೇಳಲಾಗಿದೆ. ಚರ್ಮದ ಸಮಸ್ಯೆಯನ್ನು ಇದು ನಿಹಾರ ನಿವಾರಿಸುತ್ತದೆ. ಹಾಗೆ ನಿದ್ರೆಯ ಗುಣಮಟ್ಟವನ್ನು ಕೂಡ ಇದು ನಿವಾರಿಸುತ್ತದೆ. ಚರ್ಮದ ಸಮಸ್ಯೆ ಅಂದರೆ ಕರುಂಗಲಿ ಮರದಿಂದ ನೆನೆಸಿದ ನೀರನ್ನು ಹೆಚ್ಚಾಗಿ ದದ್ದುಗಳು, ಗಾಯಗಳು, ಮೊಡವೆಗಳು ಮತ್ತು ಚಿಕಿತ್ಸೆ ಕೊಡೋದಕ್ಕಾಗದೇ ಇರುವಂತಹ ಗಾಯಗಳೇನಿರುತ್ತೆ ಅದ್ರಗಳ ಮೇಲೆ ಇದನ್ನು ಹಚ್ಕೊಳ್ಳೋದ್ರಿಂದ ಗಾಯಗಳು ವಾಸಿ ಆಗ್ತಾ ಬರುತ್ತೆ. ವಿಶ್ರಾಂತಿ ಸಮಯದಲ್ಲಿ ಮಾಲೆ ಧರಿಸುವುದರಿಂದ ನಿದ್ರೆ ಹೆಚ್ಚಾಗುತ್ತದೆ ಮತ್ತು ನಿದ್ರಾಹೀನತೆಯನ್ನು ಕಡಿಮೆ ಮಾಡುತ್ತೆ. ಯಾರೆಲ್ಲ ನಿದ್ದೆ ಬರಲ್ಲ ಅಂತ ಒದ್ದಾಡ್ತಾ ಇರ್ತೀರ ಅಂಥವ್ರು ಈ ಕರುಂಗಲಿ ಮಾಲೆಯಿಂದ ನಿದ್ದೆಯನ್ನು ಪಡ್ಕೋಬೋದಾಗಿರುತ್ತೆ. ಅರಿವಿನ ಮತ್ತು ಭಾವನಾತ್ಮಕ ವರ್ಧನೆ, ಸ್ಮರಣ ಶಕ್ತಿ ಮತ್ತು ಗಮನವನ್ನು ಹೆಚ್ಚಿಸುತ್ತದೆ. ಮುಖ್ಯವಾಗಿ ವಿದ್ಯಾರ್ಥಿಗಳು, ವೃತ್ತಿಪರರು ಮತ್ತು ಹಿರಿಯರು ಸುಧಾರಿತ ಸ್ಮರಣಾತ್ಮಕ ಶಕ್ತಿ ಮತ್ತು ಶೈಕ್ಷಣಿಕ ಕಾರ್ಯಕ್ಷಮತೆಗೆ ಉತ್ತಮ ನಿರ್ಧಾರ ತೆಗೆದುಕೊಳ್ಳುವುದಕ್ಕೆ ಇದನ್ನು ಗಮನಿಸ್ತಾರೆ. ಸ್ವಯಂ ಶಿಸ್ತು ಮತ್ತು ಆಂತರಿಕ ಶಕ್ತಿಯನ್ನು ಇದು ಹೆಚ್ಚಿಸುತ್ತದೆ. ಭಾವನಾತ್ಮಕ ಸಮತೋಲನವನ್ನು ಕೂಡ ಇದು ಹೆಚ್ಚಿಸುತ್ತದೆ. ಇನ್ನು ವೃತ್ತಿ, ಹಣಕಾಸು ಮತ್ತು ವೈಯಕ್ತಿಕ ಬೆಳವಣಿಗೆಗೆ ಬರೋದಾದ್ರೆ, ವೃತ್ತಿ ಜೀವನದಲ್ಲಿ ಯಶಸ್ಸನ್ನು ಪಡ್ ಪಡೆದುಕೊಳ್ಳೋದಕ್ಕೆ ಈ ಒಂದು ಕರುಂಗಲಿ ಮಾಲೆ ನಮಗೆ ಸಹಾಯ ಮಾಡುತ್ತದೆ. ವ್ಯವಹಾರದಲ್ಲಿ ಬೆಳವಣಿಗೆ ಆಗೋದಕ್ಕೆ, ಸ್ಥಿರವಾಗಿ ಉದ್ಯೋಗ ಉದ್ಯೋಗಾವಕಾಶಗಳು ಸಿಗೋದಕ್ಕೆ, ಸಮೃದ್ಧಿಯನ್ನು ಇದು ಆಕರ್ಷಿಸುತ್ತದೆ. ನಗದು ಕೊರತೆಯನ್ನು ತಡೆಯುತ್ತದೆ ಮತ್ತು ಸಮೃದ್ಧಿಯನ್ನು ಉತ್ತೇಜಿಸುತ್ತದೆ. ಹಣಕಾಸಿನ ಸಮಸ್ಯೆಗಳನ್ನು ಇದು ನಮ್ಮಿಂದ ಹೋಗಲಾಡಿಸುತ್ತೆ. ಸಕಾರಾತ್ಮಕ ಶಕ್ತಿ ಮತ್ತು ಅವಕಾಶಗಳನ್ನು ಪ್ರೇರೇಪಿಸುತ್ತದೆ. ನಮಗೆ ಸದಾಕಾಲ ಅವಕಾಶಗಳು ಸಿಗೋ ಥರ ಒಂದು ಶಕ್ತಿಯನ್ನು ನೀಡುತ್ತೆ. ಹಾಗೆ ಪದೇ ಪದೇ ಅವಕಾಶಗಳು ಸಿಗೋ ಥರ ಇದಕ್ಕೆ ನಿರೀಕ್ಷೆಗಳನ್ನು ಕೂಡ ತೆರೀತಾ ಬರುತ್ತೆ. ನರಗಳಿಗೆ ವಿಶ್ರಾಂತಿಯನ್ನು ನೀಡುತ್ತೆ. ಸಾಮಾನ್ಯವಾಗಿ ಕರುಂಗಲಿ ಎಂದು ಕರೆಯಲ್ಪಡುವ ಎಬೋನಿ ಮರವು ಆರೋಗ್ಯ, ಸಂಪತ್ತು, ಸಮೃದ್ಧಿಯನ್ನು ಉತ್ತೇಜಿಸುವುದರ ಜೊತೆಗೆ ಖಿನ್ನತೆ ಮತ್ತು ಆತಂಕವನ್ನು ಕೂಡ ಇದು ನಿವಾರಿಸುತ್ತದೆ. ಈ ಗುಡ ಗಿಡಮೂಲಿಕೆಯನ್ನು ನೆನೆಸಿ ನೀರಿನಲ್ಲಿ ಸ್ನಾನ ಮಾಡುವುದರಿಂದ ಗಾಯಗಳು, ದದ್ದುಗಳು, ಗುರುತುಗಳು, ಮೊಡವೆ, ಸೋರಿಯಾಸಿಸ್ ಮತ್ತು ಇತರ ಚರ್ಮ ಕಾಯಿಲೆಗಳಿಗೂ ಕೂಡ ಪರಿಹಾರ ಸಿಗುತ್ತದೆ. ಇದನ್ನು ನಾವು ಬಳಸೋದ್ರಿಂದ ಜೀರ್ಣಕ್ರಿಯೆಗೆ ಕೂಡ ಇದು ಸಹಾಯ ಮಾಡುತ್ತದೆ. ರಾತ್ರಿ ಇಡೀ ಕರುಂಗಲಿ ಮಾಲೆಯನ್ನು ನೀರಿನಲ್ಲಿ ಮುಳುಗಿಸಿ ಬೆಳಗ್ಗೆ ಎದ್ದ ಕೂಡಲೇ ಅದನ್ನು ಸೇವಿಸುವುದರಿಂದ ದದ್ದುಗಳು, ಗಾಯಗಳು, ಕಲೆ, ಮೊಡವೆಗಳು ಇದೆಲ್ಲದೂ ಕೂಡ ನಮಗೆ ವಾಸಿಯಾಗ್ತಾ ಬರುತ್ತೆ. ಹೃದಯವನ್ನು ಕೂಡ ಇದು ಬಲಪಡಿಸುತ್ತಾ ಬರುತ್ತೆ. ನಮ್ಮಲ್ಲಿರುವಂತಹ ರೋಗ ನಿರೋಧಕ ಶಕ್ತಿಯನ್ನು ಕೂಡ ಇದು ನಮಗೆ ಬಲಪಡಿಸುತ್ತಾ ಬರುತ್ತದೆ. ಹಾಗೆ ಇದರಿಂದ ತುಂಬಾ ಪ್ರಯೋಜನಗಳನ್ನು ಕೂಡ ನಾವು ಪಡ್ಕೋಬೋದಾಗಿರುತ್ತೆ. ಆಧ್ಯಾತ್ಮಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಮನ ಮನಸ್ಸಿಗೆ ನೆಮ್ಮದಿಯನ್ನು ನೀಡುವಂತಹ ಒಂದು ಶಕ್ತಿಯನ್ನು ಕೂಡ ನಮಗೆ ಈ ಒಂದು ಕರುಂಗಲಿ ಮಾಲ ನೀಡ್ತಾ ಬರುತ್ತೆ. ಹಾಗಿದ್ರೆ ಈ ಕರುಂಗಲಿ ಮಾಲೆಯನ್ನ ಯಾರಾದರೂ ಧರಿಸಬಾರ್ದು ಅಂತ ಇತ್ತು ಅಂತಂದ್ರೆ ಆರು ವರ್ಷದ ಒಳಗಿನ ಮಕ್ಕಳು ಏನಿರ್ತಾರೆ ಅವರು ಈ ಒಂದು ಮಾಲೆಯನ್ನ ಧರಿಸಬಾರ್ದು. ನಂತರ ಬಸರಿ ಆಗಿರುವಂತಹ ಹೆಣ್ಮಕ್ಳು ಈ ಒಂದು ಮಾಲೆಯನ್ನ ಧರಿಸಬಾರ್ದು. ಇದಾದ ನಂತರ ಈ ಮಾಲೆಯನ್ನು ಹೇಗೆ ಧರಿಸಬೇಕು ಅನ್ನೋದಾದ್ರೆ, ತಂದ ದಿನ ನಾವು ಮಂಗಳವಾರ ಆಗಿರಬಹುದು ಅಥವಾ ಗುರುವಾರ ಆಗಿರಬಹುದು, ಇದನ್ನು ನಾವು ನೀರಲ್ಲಿ ನೆನೆಸಿಡ್ಬೇಕಾಗಿರುತ್ತೆ. ಯಾವುದೇ ರೀತಿ ಫಿಲ್ಟರ್ ವಾಟರ್ ಇದನ್ನೆಲ್ಲ ನಾವು ಯೂಸ್ ಮಾಡಬಾರ್ದು. ಹಾಗೆ ಒಂದು ತಣ್ಣೀರಿನಲ್ಲಿ ಇದನ್ನು ಒಂದು ಹನ್ನೆರಡು ಗಂಟೆಗಳ ಕಾಲ ನೆನೆಸಿಡಬೇಕಾಗಿರುತ್ತೆ. ನಂತರ ಈ ಬಳಸಿರುವಂತಹ ನೀರನ್ನು ಕೂಡ ನಾವು ಕುಡಿಯೋದ್ರಿಂದ ಆರೋಗ್ಯ ಶುದ್ಧಿ ಆಗುತ್ತೆ. ಮತ್ತು ಈಗ ನೆನೆಸಿರುವಂತಹ ಕರುಂಗಲಿ ಮಾಲೆ ಏನಿರುತ್ತೆ ಅದಕ್ಕೆ ಹಸಿ ಹಾಲು ಮತ್ತು ತುಪ್ಪದಿಂದ ಇದನ್ನು ಮತ್ತೆ ತೊಳಿಬೇಕಾಗತ್ತೆ. ಆನಂತರ ನಾವು ಮತ್ತೆ ತಣ್ಣೀರಿನಿಂದ ತೊಳೆದು ಒಂದು ಕಾಟನ್ ಹತ್ತಿ ಬಟ್ಟೆಯಿಂದ ಇದನ್ನು ಚೆನ್ನಾಗಿ ಒರೆಸಿ ಇಡಬೇಕಾಗಿರುತ್ತೆ. ಯಾವುದೇ ರೀತಿ ತೇವಾಂಶ ಇಲ್ಲದೆ ಇರೋ ಥರ ಒರೆಸಿ ನಾವು ಇದನ್ನು ಬಳಸಬೇಕಾಗಿರುತ್ತೆ. ಇದಿಷ್ಟು ಕರುಂಗಲಿ ಮಾಲೆಯನ್ನು ನಾವು ಧರಿಸ್ಕೊಳ್ಳೋದ್ರಿಂದ ಆಗುವಂತಹ ಪ್ರಯೋಜನಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಮಾಹಿತಿಯೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. ಯಾರೆಲ್ಲ ಪೂರ್ತಿ ವಿಡಿಯೋನ ನೋಡಿದ್ದೀರಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲೀಸ್ಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡ್ತಾ ಬನ್ನಿ.